ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಮನೆ ಇಲ್ಲದವರಿಗೆ ಕೇಂದ್ರ ಸರ್ಕಾರದಿಂದ ಭರ್ಜರಿ ಗುಡ್ ನ್ಯೂಸ್. pradhanmantri aawas Yojana ಅಡಿಯಲ್ಲಿ ಉಚಿತವಾಗಿ ಸರ್ಕಾರದಿಂದ ಮನೆ ಪಡೆದುಕೊಳ್ಳಲು ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಹಾಗಿದ್ರೆ ಅರ್ಜಿಯನ್ನು ಎಲ್ಲಿ ಸಲ್ಲಿಸಬೇಕು, ಹೇಗೆ ಸಲ್ಲಿಸಬೇಕು, ಹಾಗೆ ಅಗತ್ಯವಾದ ದಾಖಲೆಗಳು ಏನು, ಎಂಥವರಿಗೆ ಈ ಮನೆಗಳು ದೊರೆಯುತ್ತವೆ, ಯಾವೆಲ್ಲ ಅರ್ಹತೆಗಳಿರಬೇಕು ಎನ್ನುವ ಕಂಪ್ಲೀಟ್ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳ್ಕೋಣ ಫ್ರೆಂಡ್ಸ್. ಹೌದು ಫ್ರೆಂಡ್ಸ್, ಈ ಕೇಂದ್ರ ಸರ್ಕಾರದಿಂದ ಬಿಟ್ಟಿರುವ ಮನೆಗಳಿಗೆ ಅರ್ಜಿಯನ್ನು ಹೇಗೆ ಸಲ್ಲಿಸಬೇಕು ಎನ್ನುವ ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನೀಡಲಾಗಿದೆ. ನಿಜವಾಗಲೂ ಕೂಡ ಇರೋಕೆ ಸ್ವಂತ ಮನೆ ಇಲ್ಲದವರು ನೀವು ಆಗಿದ್ದರೆ ಅಥವಾ ಬಾಡಿಗೆ ಮನೆಯಲ್ಲಿ ವಾಸವಾಗಿದ್ದರೆ, ಸ್ವಂತ ಜಾಗ ಇಲ್ಲದವರು ಆಗಿದ್ದರೆ pradhanmantri aawas Yojana ಅಡಿಯಲ್ಲಿ ಮನೆ ಪಡೆದುಕೊಳ್ಳಲು ಇದು ಪರ್ಫೆಕ್ಟ್ ಆದ ವಿಡಿಯೋ ಅಂತ ಹೇಳ್ಬೋದು ಫ್ರೆಂಡ್ಸ್. ಹಾಗಾಗಿ ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಹಾಗೆ ಈ ವಿಡಿಯೋಗೊಂದು ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಈ ವಿಡಿಯೋನ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ ಫ್ರೆಂಡ್ಸ್. ಹಾಗೆ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್ಸ್. ಸೊ ಬನ್ನಿ ಫ್ರೆಂಡ್ಸ್, ಈಗ ಪ್ರಧಾನಮಂತ್ರಿ ಆವಾಸ್ ಯೋಜನೆಯ ಬಗ್ಗೆ ಕಂಪ್ಲೀಟ್ ಆದ ಡೀಟೇಲ್ಸನ್ನು ತಿಳ್ಕೊಳ್ಳೋಣ. ಹೌದು ಫ್ರೆಂಡ್ಸ್, ಮೊದಲಿಗೆ pradhanmantri aawas Yojana ಅಂದ್ರೇನು ಅನ್ನೋದನ್ನು ನೋಡೋದಾದ್ರೆ, ಸಮಾಜದ ದುರ್ಬಲ ವರ್ಗಗಳು, ಕಡಿಮೆ ಆದಾಯ ವರ್ಗದ ಜನರು ಹಾಗೂ ನಗರ ಬಡವರು ಮತ್ತು ಗ್ರಾಮೀಣ ಬಡವರಿಗೆ ಕೈಗೆಟುಕುವ ಬೆಲೆಯಲ್ಲಿ ವಸತಿ ಒದಗಿಸುವ ಗುರಿಯನ್ನ ಈ pradhanmantri aawas Yojana ಹೊಂದಿದೆ ಫ್ರೆಂಡ್ಸ್. ಸೊ ಈ ಪ್ರಧಾನಮಂತ್ರಿ ಆವಾಸ್ ಯೋಜನೆಯಲ್ಲಿ ಎರಡು ಏನೋ ಭಾಗಗಳಾಗಿ ವಿಂಗಡಣೆ ಮಾಡಿದ್ದಾರೆ, ಎರಡು ಘಟಕಗಳಾಗಿ. ಅಂದರೆ pradhanmantri aawas Yojana ನಗರ ಹಾಗೆ pradhanmantri aawas Yojana ಗ್ರಾಮೀಣ ಅಂತ. ಸೊ ಈ ಎರಡು ಘಟಕಗಳಾಗಿ ವಿಂಗಡಣೆ ಮಾಡಿದ್ದಾರೆ. ಸೊ ಈ ಪ್ರಧಾನಮಂತ್ರಿ ಆವಾಸ್ ಯೋಜನೆಯನ್ನು ನೀವು ಪಡ್ಕೊಳ್ಳೋದ್ರಿಂದ ಅದ್ರ ಜೊತೆ ಇನ್ನೂ 4 ಸ್ಕೀಮ್ಗಳು ಕೂಡ ಈ ಪ್ರಧಾನಮಂತ್ರಿ ಆವಾಸ್ ಯೋಜನೆಯಲ್ಲಿ ಆ್ಯಡ್ ಆಗಿರ್ತವೆ ಫ್ರೆಂಡ್ಸ್. ಅವು ಯಾವುದನ್ನು ಅನ್ನೋದನ್ನು ನೋಡೋದಾದರೆ ನೋಡ್ಬೋದು ಇಲ್ಲಿ ಕೆಳಗಡೆ ಸ್ವಚ್ಛ ಭಾರತ್ ಅಭಿಯಾನ ಅಂತ. ಸೊ ಸ್ವಚ್ಛ ಭಾರತ್ ಅಭಿಯಾನ ಅಡಿಯಲ್ಲಿ ನಿಮ್ಮ ಮನೆಗಳಿಗೆ ಶೌಚಾಲಯಗಳ ವ್ಯವಸ್ಥೆಯನ್ನು ಕೂಡ ನೀವು ಪಡ್ಕೊಳ್ಬೋದು ಫ್ರೆಂಡ್ಸ್. ಸೊ ಮನೆಗಳಿಗೆ ಉಚಿತವಾಗಿ ಶೌಚಾಲಯ ವ್ಯವಸ್ಥೆ ಪಡೆದುಕೊಳ್ಬೋದು, ಅದಕ್ಕೆ ಆದ ಸಪ್ರೇಟ್ ಅಮೌಂಟನ್ನು ಕೂಡ ಕೊಡ್ತಾರೆ. ಹಾಗೆ ಸೌಭಾಗ್ಯ ಯೋಜನೆ ಅಂತಂದು ವಿದ್ಯುತ್ ಸಂಪರ್ಕವನ್ನು ಕೂಡ ಈ ಯೋಜನೆಯ ಮುಖಾಂತರ ಒದಗಿಸ್ತಾರೆ ಫ್ರೆಂಡ್ಸ್. ಹಾಗೆ ನೀವೇನಾದರೂ LPG gas ಸಂಪರ್ಕವನ್ನು ಪಡೆದುಕೊಳ್ಬೇಕು ಅಂದರೆ ಉಜ್ವಲ ಯೋಜನೆ ಅಡಿಯಲ್ಲಿ ನೀವು LPG gas ಸಂಪರ್ಕವನ್ನು ಕೂಡ ಪಡ್ಕೊಳ್ಬೋದು ಫ್ರೆಂಡ್ಸ್. ಹಾಗೆ ಶುದ್ಧ ಕುಡಿಯುವ ನೀರಿನ ಲಭ್ಯತೆಯನ್ನು ಕೂಡ ಈ ಸ್ಕೀಮಲ್ಲಿ ಇದ್ದರೆ ನಿಮಗೆ ಅದು ಕೂಡ ನಿಮಗೆ ಫ್ರೀಯಾಗಿ ಸಿಗುತ್ತೆ ಫ್ರೆಂಡ್ಸ್. ಹಾಗೆ ಪ್ರಧಾನಮಂತ್ರಿ ಜನ್ಧನ್ ಯೋಜನೆಯನ್ನು ಕೂಡ ನೀವು ಈ ಸ್ಕೀಮ್ ಮಾಡಿಸಿದ್ರೆ ಅದನ್ನು ಕೂಡ ನೀವು ಮಾಡಿಸ್ಬೋದು ಫ್ರೆಂಡ್ಸ್. ಅಂದರೆ ಝೀರೋ ಬ್ಯಾಲೆನ್ಸ್ ಖಾತೆಯನ್ನು ತೆರೆಯಬಹುದು. ಹಾಗೆ ಇದ್ರ ಉದ್ದೇಶನೂ ಕೂಡ ಸಮಾಜದ ಪ್ರತಿಯೊಬ್ಬ ವ್ಯಕ್ತಿಗೆ ಬ್ಯಾಂಕಿಂಗ್ ಸೌಲಭ್ಯವನ್ನು ಹರಡುವ ಉದ್ದೇಶನೂ ಆಗಿರುತ್ತೆ ಫ್ರೆಂಡ್ಸ್. ಸೊ ಇಷ್ಟೆಲ್ಲ ಉಪಯೋಗಗಳನ್ನ ಈ pradhanmantri aawas Yojana ಪಡೆಯೋದ್ರ ಮುಖಾಂತರ ನೀವು ಪಡ್ಕೊಳ್ಬೋದು ಫ್ರೆಂಡ್ಸ್. ಹಾಗೆ ಮತ್ತೆ ನೋಡೋದಾದರೆ ಈ ಪ್ರಧಾನಮಂತ್ರಿ ಆವಾಸ್ ಯೋಜನೆಗಳಿಗೆ ನೀವೇನಾದರೂ ಅಪ್ಲೈ ಮಾಡಬೇಕಂದ್ರೆ ನಗರ ಪ್ರದೇಶದವ್ರಿಗೆ ಏನೆಲ್ಲ ಯಾರೆಲ್ಲ ಅಪ್ಲೈ ಮಾಡಬೇಕು ಅನ್ನೋದನ್ನು ನೋಡೋದಾದರೆ ಕಾರ್ಮಿಕರು ಹಾಗೂ ನಗರದ ಬಡವರು, ಹಂಗೆ ಅಂದರೆ ರಿಕ್ಷಾ ಎಳೆಯೋರಾಗಿರ್ಬೋದು, ಬೀದಿ ವ್ಯಾಪಾರಿಗಳಾಗಿರ್ಬೋದು, ಇತರ ಸೇವೆ ಪೂರೈಕೆದಾರರಾಗಿರ್ಬೋದು, ಹಾಗೆ ಕೈಗಾರಿಕಾ ಕಾರ್ಮಿಕರಾಗಿರ್ಬೋದು, ಅಥವಾ ಏನೋ ಅಪ್ಪರ್ ಮಿಡಲ್ ಕ್ಲಾಸ್ ಇರ್ಬೋದು, ಲೋಯರ್ ಮಿಡಲ್ ಕ್ಲಾಸ್ ವಿಭಾಗಕ್ಕೆ ಸೇರಿದ ವಲಸಿಗರಾಗಿರ್ಬೋದು, ಹಾಗೆ ಪರಿಶಿಷ್ಟ ಜಾತಿಗಳು, ಪರಿಶಿಷ್ಟ ಪಂಗಡಗಳು, ಹಾಗೆ ಇತರ ಹಿಂದುಳಿದ ವರ್ಗಗಳು, ಹಾಗೆ ವಿಧವೆಯರು ಮತ್ತು ಅಲ್ಪಸಂಖ್ಯಾತರು ಕೂಡ ನಗರ ಪ್ರದೇಶದಲ್ಲಿರ್ತಕ್ಕಂಥವ್ರು ಅಪ್ಲೈ ಮಾಡ್ಕೊಳ್ಬೋದು ಫ್ರೆಂಡ್ಸ್. ಹಾಗೆ ಅದನ್ನೇ ಗ್ರಾಮೀಣ ಪ್ರದೇಶದಲ್ಲಿರ್ತಕ್ಕಂಥವ್ರನ್ನ ನೋಡೋದಾದ್ರೆ ಪರಿಶಿಷ್ಟ ಪಂಗಡಗಳು ST, ಹಾಗೆ ಪರಿಶಿಷ್ಟ ಜಾತಿ SC, ಹಾಗೆ ಆಶ್ರಯವಿಲ್ಲದ ಮನೆಗಳು, ಹಾಗೆ ನಿರ್ಗತಿಕ ಭಿಕ್ಷೆಯ ಮೇಲೆ ಬದುಕುತ್ತಿರುವವರು, ಹಾಗೆ ಮ್ಯಾನ್ಯುಯಲ್ ಸ್ಕ್ಯಾವೆಂಜರ್ಗಳು, ಹಾಗೆ ಪ್ರಾಚೀನ ಬುಡಕಟ್ಟು ಗುಂಪುಗಳು, ಕಾನೂನುಬದ್ಧವಾಗಿ ಬಿಡುಗಡೆಯಾದ ಬಂಧಿತ ಕಾರ್ಮಿಕರು, ಅಂದರೆ ಈ ಎಲ್ಲ ಏನು ಎಲಿಜಿಬಲ್ ಇದೆ ಇವರೆಲ್ಲ ಗ್ರಾಮೀಣ ಪ್ರದೇಶದಲ್ಲಿರ್ತಕ್ಕಂಥವ್ರು ಇವರೆಲ್ಲ ಅಪ್ಲೈ ಮಾಡ್ಕೊಳ್ಬೋದು ಫ್ರೆಂಡ್ಸ್. ಮತ್ತು ಯಾರೆಲ್ಲ ಈ ಸ್ಕೀಮ್ಗೆ ಅಪ್ಲೈ ಮಾಡಬಾರ್ದು ಅನ್ನೋದನ್ನು ಕೂಡ ನೋಡೋದಾದರೆ ನೋಡ್ಬೋದು. ಅಂದರೆ ಸಾಮಾಜಿಕವಾಗಿ ಆರ್ಥಿಕ ಮತ್ತು ಜನಗಣತಿಯ ಪ್ರಕಾರ ಡೇಟಾ ಪ್ರಕಾರ ಹೇಳೋದಾದರೆ ಕಚ್ಚೆ ಗೋಡೆ ಮತ್ತು ಕಚ್ಚೆ ಛಾವಣಿಯೊಂದಿಗೆ 0, 1 ಅಥವಾ 2 ಕೋಣೆಗಳ ಕಚ್ಚೆ ಮನೆಗಳಲ್ಲಿ ವಾಸಿಸುವ ಎಲ್ಲ ಮನೆ ಇಲ್ಲದವರು ಮತ್ತು ಕುಟುಂಬಗಳು. ಹಾಗೆ ಕೆಳಗೆ ಇನ್ನು ಕೊಟ್ಟಿರ್ತಕ್ಕಂಥವು ಇಲ್ಲಿ ನೋಡ್ಬೋದು, ಪಕ್ಕ ಮನೆಯಲ್ಲಿ ವಾಸವಾಗಿರುವವರು, ಹಾಗೆ ಮೋಟರೀಕೃತ 2, 3, 4 ಚಕ್ರದ ವಾಹನ ಹೊಂದಿರುವವರು, ಹಾಗೆ ಯಾಂತ್ರೀಕೃತ 3, 4 ಚಕ್ರದ ಕೃಷಿ ಉಪಕರಣ ಹೊಂದಿರುವವರು, ಹಾಗೆ 50,000 ಅಥವಾ ಅದಕ್ಕಿಂತ ಹೆಚ್ಚಿನ ಕ್ರೆಡಿಟ್ ಮಿತಿಯೊಂದಿಗೆ ಕಿಸಾನ್ ಕ್ರೆಡಿಟ್ ಕಾರ್ಡನ್ನು ಪಡೆದಿರುವವರು, ಹಾಗೆ ಮನೆಯ ಯಾವುದೇ ಸದಸ್ಯರು ಸರ್ಕಾರಿ ನೌಕರಿಯಲ್ಲಿದ್ದವರು, ಹಾಗೆ ಸರ್ಕಾರದಲ್ಲಿ ನೋಂದಾಯಿಸಲಾದ ಕೃಷಿಯೇತರ ಉದ್ಯಮಗಳನ್ನು ಹೊಂದಿದ್ರೆ, ಹಾಗೆ ಆದಾಯ ವೃತ್ತಿಪರ ತೆರಿಗೆಯನ್ನೇನಾದರೂ ಕಟ್ತಾ ಇದ್ದರೆ, ಸೊ ಇವರೆಲ್ಲನೂ ಎಲಿಜಿಬಲ್ ಇರೋದಿಲ್ಲ. ಹಾಗೆ ಮುಂದೆ ನೋಡೋದಾದ್ರೆ ಇನ್ನು ರೆಫ್ರಿಜರೇಟರ್ ಆಗಿರ್ಬೋದು, ಲ್ಯಾಂಡ್ಲೈನ್ ಫೋನ್ ಆಗಿರ್ಬೋದು, ಅಥವಾ 2.5 ಎಕರೆ ಅಥವಾ ಅದಕ್ಕಿಂತ ಹೆಚ್ಚು ನೀರಾವರಿ ಭೂಮಿಯನ್ನು ಹೊಂದಿದ್ರೆ, ಅಥವಾ 5 ಎಕರೆ ಅಥವಾ ಅದಕ್ಕಿಂತ ಹೆಚ್ಚು ನೀರಾವರಿ ಭೂಮಿಯನ್ನು ಹೊಂದಿದ್ರೆ, 2 ಅಥವಾ ಅದಕ್ಕಿಂತ ಹೆಚ್ಚು ಬೆಳೆಗಳನ್ನು ಬೆಳೆಯುತ್ತಾ ಇದ್ದರೆ, ಅಥವಾ 7.5 ಎಕರೆ ಭೂಮಿ ಅಥವಾ ಅದಕ್ಕಿಂತ ಹೆಚ್ಚು ಕನಿಷ್ಠ ಒಂದು ನೀರಾವರಿ ಉಪಕರಣವನ್ನು ಹೊಂದಿದ್ರು ಕೂಡ ನೀವು ಈ ಯೋಜನೆಗೆ ಎಲಿಜಿಬಲ್ ಇರೋದಿಲ್ಲ. ಇವೆಲ್ಲ ಏನು ಎಲಿಜಿಬಲ್ ಇದೆ ಇವರೆಲ್ಲ ಅಪ್ಲೈ ಮಾಡೋಕ್ಕೆ ಸಾಧ್ಯವಿಲ್ಲ. ಸೊ ಈ ಆವಾಸ್ ಯೋಜನೆಯಿಂದ ಮತ್ತೊಂದು ಪ್ರಯೋಜನಗಳೇನು, ನಮಗೆ ಎಷ್ಟು ಮೀಟ್ರ್ ಆಗಿರ್ಬೋದು ಮನೆಗಳು ಸಿಗುತ್ತೆ ಅನ್ನೋದನ್ನು ನೋಡೋದಾದರೆ ನೋಡ್ಬೋದು. PMIG ಅಡಿಯಲ್ಲಿ ಫಲಾನುಭವಿಗಳು ಕನಿಷ್ಠ 25 ಚದರ ಮೀಟರ್ ಸ್ವಂತ ಮನೆಗಳನ್ನು ಪಡೆಯುತ್ತಾರೆ. ಹಾಗೆ PMU ಅಡಿಯಲ್ಲಿ ಫಲಾನುಭವಿಗಳು ತಮ್ಮ ವರ್ಗಗಳು ಅವಲಂಬಿಸಿ 30 ಚದರ ಮೀಟರ್ನಿಂದ 200 ಚದರ ಮೀಟರ್ ಕಾಂಕ್ರೀಟ್ ಪ್ರದೇಶದ ಸ್ವಂತ ಮನೆಯನ್ನು ಕೂಡ ಪಡೀತಾರೆ. ಸೊ ಈಗ ಈ ಯೋಜನೆಯಲ್ಲಿ ನಿಮಗೆ ಹಣನ ಯಾವ ರೀತಿ ಕೊಡಲಾಗುತ್ತೆ ಅನ್ನೋದನ್ನು ನೋಡೋದಾದ್ರೆ, ಕ್ಯಾಶ್ ಕೊಡ್ತಾರಾ ಅಥವಾ ಅಕೌಂಟಿಗೆ ಕೊಡ್ತಾರಾ, ಯಾವ ರೀತಿ ಕೊಡ್ತಾರೆ ಅನ್ನೋದನ್ನು ನೋಡೋದಾದರೆ ಇಲ್ಲಿ ನೋಡ್ಬೋದು. ಈ ಯೋಜನೆ ಅಡಿಯಲ್ಲಿ ಹಣಕಾಸುವನ್ನು ನೆರವು ಫಲಾನುಭವಿಗಳು ನೇರವಾಗಿ ಆಧಾರ್ಗೆ ಲಿಂಕ್ ಮಾಡಲಾದ ಅವರ ಬ್ಯಾಂಕ್ ಅಥವಾ ಪೋಸ್ಟ್ ಆಫೀಸ್ ಖಾತೆಗೆ ವಿದ್ಯುನ್ಮಾನವಾಗಿ ವರ್ಗಾಯಿಸಲಾಗುತ್ತದೆ. ಹೀಗಾಗಿ ಇದು ವಂಚನೆಯನ್ನು ಸಾಧ್ಯತೆಯನ್ನು ಕಡಿಮೆ ಆಗುತ್ತದೆ. ಹಾಗೆ ಫಲಾನುಭವಿಗಳ ಹಣ ಸ್ವೀಕರಿಸುತ್ತಾರೆ ಎಂದು ಸಮಗ್ರವಾಗಿ ಖಚಿತಪಡಿಸಿಕೊಳ್ತಾರೆ. ಈ ರೀತಿಯಾಗಿ ನಿಮಗೆ ಅಮೌಂಟನ್ನು ಕೂಡ ವರ್ಗಾವಣೆ ಮಾಡಲಾಗುತ್ತೆ. ಹಾಗೆ ಈ ಸ್ಕೀಮ್ಗೆ ನೀವು ಅರ್ಜಿಯನ್ನು ಸಲ್ಲಿಸಬೇಕು ಅಂದರೆ ಏನೆಲ್ಲ ದಾಖಲಾತಿಗಳು ಬೇಕು ಅನ್ನೋದನ್ನು ನೋಡೋದಾದರೆ ನೋಡ್ಬೋದು. ಇಲ್ಲಿ ಮೊದಲಿಗೆ ನಿಮ್ಮ ಆಧಾರ್ ಕಾರ್ಡ್ ಬೇಕಾಗುತ್ತೆ, ಹಾಗೆ ಆದಾಯ ಪ್ರಮಾಣ ಪತ್ರ ಬೇಕಾಗುತ್ತೆ, ಹಾಗೆ ಬ್ಯಾಂಕ್ ಖಾತೆ ವಿವರ ಬೇಕಾಗುತ್ತೆ, ಹಾಗೆ ನಿಮ್ಮ ಪಾಸ್ಪೋರ್ಟ್ ಸೈಜಿನ ಫೋಟೋ ಬೇಕಾಗುತ್ತೆ, ಹಾಗೆ ಅಡ್ರೆಸ್ ಪ್ರೂಫ್ಗಳು ಕೂಡ ಈ ಯೋಜನೆಗೆ ಅರ್ಜಿಯನ್ನು ಸಲ್ಲಿಸಬೇಕು ಅಂತಂದರೆ ನಿಮಗೆ ಬೇಕಾಗುತ್ತೆ. ಹಾಗೆ ಈ ಯೋಜನೆನ ಯಾವ ರೀತಿ ನಾವು ಅರ್ಜಿ ಸಲ್ಲಿಸೋದು ಅನ್ನೋದನ್ನು ನೋಡೋದಾದರೆ ನೋಡ್ಬೋದು, ಈ ಪ್ರಧಾನಮಂತ್ರಿ ಆವಾಸ್ ಯೋಜನೆ ಅಧಿಕೃತ ವೆಬ್ಸೈಟ್ಗೆ ಹೋಗಬೇಕಾಗುತ್ತೆ ನೀವು. ಸೊ ಆ ವೆಬ್ಸೈಟ್ ಲಿಂಕನ್ನು ನಾನು ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಸೊ ಮೊದಲಿಗೆ ಇದಕ್ಕೆ ಸೈನ್ ಇನ್ ಆಗಬೇಕಾಗುತ್ತೆ. ಸೊ ಸೈನ್ ಇನ್ ಆದ ನಂತರ ಅಂದರೆ ಮೊದಲಿಗೆ ಹೊಸ ಬಳಕೆದಾರರಾಗಿದ್ದರೆ ಅಲ್ಲಿ ನಿಮ್ಮ ಡೀಟೇಲ್ಸನ್ನು ನೋಂದಾಯಿಸ್ಕೊಳ್ಬೇಕಾಗುತ್ತೆ. ಅದಾದ ನಂತರ ನೋಡ್ಬೋದು, ಕೆಳಗಡೆ ನೋಂದಾಯಿಸಿದ ನಂತರ ನಿಮ್ಮ ಆಧಾರನ್ನು ನೀವು ಅಲ್ಲಿ ಎಂಟರ್ ಮಾಡ್ಕೊಳ್ಬೇಕಾಗತ್ತೆ. ಆಧಾರನ್ನು ಎಂಟರ್ ಮಾಡಿಕೊಂಡು ಮುಂದುವರಿರಿ ಅನ್ನೋದ್ರ ಮೇಲೆ ಕ್ಲಿಕ್ ಮಾಡಿದರೆ ಅಲ್ಲಿ ನಿಮ್ಮ ಆಧಾರ್ ವಿವರವನ್ನು ಭರ್ತಿ ಮಾಡಿ ನಂತರ ನಿಮ್ಮ ಅರ್ಜಿಯ ನಮೂನೆ ಹಂತಕ್ಕೆ ನೆಕ್ಸ್ಟ್ ಹಂತಕ್ಕೆ ಕರ್ಕೊಂಡು ಹೋಗುತ್ತೆ. ಅಲ್ಲಿ ನೀವು ವಿವರಗಳನ್ನು ನಿಖರವಾಗಿ ಭರ್ತಿ ಮಾಡಬೇಕು. ಅದಾದ ನಂತರ ಇದನ್ನು ಮಾಡಿದ ನಂತರ ಉಳಿಸಿ ಅನ್ನೋದ್ರ ಮೇಲೆ ಕ್ಲಿಕ್ ಮಾಡಿ. ಅದಾದ ನಂತರ ಕೆಳಗಡೆ ಕ್ಯಾಪ್ಚಾ ಇರುತ್ತೆ, ಆ ಕ್ಯಾಪ್ಚಾನ ಟೈಪ್ ಮಾಡಿ ನಮೂದಿಸಿ ಅನ್ನೋದ್ರ ಮೇಲೆ ಕ್ಲಿಕ್ ಮಾಡಿ. ಅದಾದ ನಂತರ ಅದಾದ ನಂತರ ನೆಕ್ಸ್ಟ್ ಒಂದು ಪೇಜ್ಗೆ ಬರುತ್ತೆ, ಅಲ್ಲಿ ಉಳಿಸಿ ಅನ್ನೋದನ್ನು ಕ್ಲಿಕ್ ಮಾಡಿದರೆ ನಿಮ್ಮ ಅಪ್ಲಿಕೇಶನ್ ಪೂರ್ಣಗೊಳ್ಳುತ್ತೆ. ಈ ಹಂತದ ಪ್ರಿಂಟ್ಔಟ್ ಕೂಡ ನೀವು ತಗೊಳ್ಬೋದು. ಈ ರೀತಿಯಾಗಿ ಅಪ್ಲಿಕೇಶನ್ನ ಸಲ್ಲಿಸ್ಬೋದು. ಅದನ್ನು ಆಗಲಿಲ್ಲ ಅಂದ ಪಕ್ಷದಲ್ಲಿ, ನಿಮಗೆ ಆನ್ಲೈನಲ್ಲಿ ಅಪ್ಲಿಕೇಶನ್ಸ್ ಹಾಕೋಕೆ ಆಗಲಿಲ್ಲ ಅನ್ನೋ ಪಕ್ಷದಲ್ಲಿ ಆಫ್ಲೈನಲ್ಲೂ ಕೂಡ ನೀವು ಅಪ್ಲಿಕೇಶನ್ನ ಸಲ್ಲಿಸ್ಬೋದು. ಅದನ್ನು ಯಾವ ರೀತಿ ಅನ್ನೋದನ್ನು ನೋಡೋದಾದರೆ, ಅರ್ಹ ಫಲಾನುಭವಿಗಳು ಆಯಾ ರಾಜ್ಯದ ಪಂಚಾಯತ್ ಕಾಯ್ದೆಯಿಂದ ಮಾನ್ಯತೆ ಪಡೆದಿರುವ ಆಯಾ ಗ್ರಾಮ ಪಂಚಾಯತ್, ಗ್ರಾಮ ಸಭೆ ಅಥವಾ ಸ್ಥಳೀಯ ಸ್ವ ಸರ್ಕಾರದ ಕಡಿಮೆ ಘಟಕಕ್ಕೆ ಭೇಟಿ ನೀಡಬಹುದು. ಹಾಗೆ PMYGಗೆ ನೋಂದಾಯಿಸಲು ನೀವು ವಿವರಗಳನ್ನು ಗ್ರಾಮ ಪಂಚಾಯತ್, ಗ್ರಾಮ ಸಭೆಯ ಅಧಿಕಾರಿಗಳಿಗೆ ಸಲ್ಲಿಸಬಹುದು. ನೇರವಾಗಿ ನಿಮ್ಮ ಗ್ರಾಮ ಪಂಚಾಯತಿಗೆ ಹೋಗಿ ನೀವು ಅಪ್ಲಿಕೇಶನ್ಸನ್ನು ಸಲ್ಲಿಸ್ಬೋದು. ಸೊ ಅಲ್ಲಿ ಯಾವ ರೀತಿಯಪ್ಪ ಅಂದರೆ, ಒಂದು ವೇಳೆ ಅಲ್ಲಿ ಕೂಡ ಏನು ನಿಮ್ಮ ಗ್ರಾಮ ಪಂಚಾಯಿತಿಯ PDO ಇರ್ತಾರೆ, PDO ಅಧಿಕಾರಿ ಕೆಳಗಡೆ ಕಂಪ್ಯೂಟರ್ ಆಪ್ರೇಟರ್ಗಳು ಕೂಡ ಇರ್ತಾರೆ. ಸೊ ಅವರ ಬಳಿ ಹೋಗಿ ನೀವು ಆನ್ಲೈನಲ್ಲಿಯೂ ಕೂಡ ಅವ್ರ ಹತ್ರನೇ ನಿಮ್ಮ ಡಾಕ್ಯುಮೆಂಟ್ಗಳನ್ನು ಕೊಟ್ಟು ಅಲ್ಲಿ ಕೂಡ ಸಬ್ಮಿಟ್ ಮಾಡ್ಬೋದು. ಅದಾದ ನಂತರ ಪ್ರಿಂಟೌಟನ್ನು ತಗೊಂಡು ಅದನ್ನೇ ನಿಮ್ಮ ಗ್ರಾಮ ಪಂಚಾಯಿತಿ ಆಫೀಸಲ್ಲಿ ಸಬ್ಮಿಟ್ ಮಾಡಿದರೆ ಸಾಕು, ನೀವು ಈಸಿಯಾಗಿ ಈ ಪ್ರಧಾನಮಂತ್ರಿ ಆವಾಸ್ ಯೋಜನೆಗೆ ಅಪ್ಲಿಕೇಶನ್ಸನ್ನು ಸಲ್ಲಿಸಿದಾಗ ಆಗುತ್ತೆ. ಆಗ ಇದರ ಬೆನಿಫಿಟ್ಗಳನ್ನು ನೀವು ಪಡ್ಕೊಳ್ಬೋದು ಫ್ರೆಂಡ್ಸ್. ಸೊ ನೋಡಿದ್ರಲ್ಲ, ಈ ಮಾಹಿತಿ ನಿಮಗೆ ಸಂಪೂರ್ಣವಾಗಿ ಇಷ್ಟವಾಗಿದೆ ಅಂದ್ಕೊಳ್ತೀನಿ. ಇಷ್ಟವಾಗಿದ್ದರೆ ಒಂದು ಲೈಕನ್ನು ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ನಮಗೆ ಕಮೆಂಟ್ ಮೂಲಕ ತಿಳಿಸಿ. ಹಾಗೂ ಇದೇ ರೀತಿ interesting ಮತ್ತು useful ಮಾಹಿತಿಗಾಗಿ ನಮ್ಮ ಚಾನಲನ್ನು subscribe ಮಾಡ್ಕೊಳ್ಳಿ friends. So thank you for watching, take care.